ನೇತ್ರಮ್ಮ, ನೇತ್ರಮ್ಮ, ನಿನ್ ಕೈ ಒಂದಿಟ್ಟು ವಾಸಿ ಏನಮ್ಮ? ಈಗ ನೋವಿಲ್ವಾ? ಇನ್ನ ಒಂದ್ ಈಟ್ ನೋಯ್ತೈತ್ ಕಣಮ್ಮ. ಹಾ, ಆ ಪೆದ್ ಮುಂಡೆ ಹೆಂಗ್ ಕಡ್ದ್ಬಿಟ್ಲು ನೋಡು ಕೈಯ. ಹಾ, ಏನ್ ಮಾಡೋದು ಬಿಡಮ್ಮ, ನೀನ್ ಯಾಕೆ ಅವಳನ್ನ ಕೈ ಹಿಡ್ಕೊಂಡು ಎಳ್ಕೊಂಬರಕ್ ಹೋಗಿದ್ದೆ? ಹಾ, ಅದಕ್ಕೆ ಕಡ್ದವಳೆ ಬಿಡು, ವಾಸಿ ಆಗುತ್ತೆ. ಏನ್ ರಕ್ತ ಗಿಕ್ತ ಏನು ಬರ್ಲಿಲ್ಲ ತಾನೇ? ಇಲ್ಲ, ರಕ್ತ ಏನು ಬಂದಿಲ್ಲ. ರಕ್ತ ಬಂದಿದ್ರೆ ಅಷ್ಟೇನೆ. ಹಾ, ಇನ್ನ ಜಲ್ದಿ ವಾಸಿ ಆಗ್ತಿರ್ಲಿಲ್ಲ, ಬರೇ ಅಲ್ಲಿನ ಗುರ್ತು ಬಿದ್ದೈತಿ. ಇನ್ನ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ರಕ್ತನೇ ಬರೋದೋ ಏನೋ. ಹೋಗ್ಲಿ ಬಿಡಮ್ಮ, ಬೇಜಾರ್ ಮಾಡ್ಕೋಬೇಡ. ಹಾ ಬಿಡಮ್ಮ, ಪರವಾಗಿಲ್ಲ. ಹಾ, ನನಗೆ ಏನಾದ್ರೂ ಕಷ್ಟ ಬರ್ಲಿ, ನಾನು ಅನುಭವಿಸ್ತೀನಿ. ಆದ್ರೆ ನಿನಗೇನು ಬರಬಾರ್ದು, ನಿನಗೇನು ಆಗ್ಬಾರ್ದು, ನೀನ್ ಚೆನ್ನಾಗಿರ್ಬೇಕು ಅಷ್ಟೇನೆ. ಹಾ, ನಿನಗೆ ಬಂದಿದ್ದ ಕಾಯಿಲೆ, ಮಚ್ಚೆ, ಮಕ್ಕದಾಗಿರೋ ಮಚ್ಚೆ ಎಲ್ಲ ವಾಸಿ ಆದ್ವಲ್ಲ, ಅಷ್ಟೇ ಸಮಾಧಾನ ನನಗೆ. ಹಾ, ನನಗೆ ಏನಾದ್ರೂ ಪರವಾಗಿಲ್ಲ, ನೀನ್ ಚೆನ್ನಾಗಿರ್ಬೇಕು ನನಗೆ. ನೀನು ಅಪ್ಪಯ್ಯನ ಇಬ್ರು ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ. ಹಾ, ನನಗೆ ಯಾವಾಗ್ಲೂ ನಿಮ್ದೇ ಚಿಂತೆ ಕಣಮ್ಮ. ಹಾ, ಅಣ್ಣ ಬೇರೆ ಮನೆ ಬಿಟ್ಟು ಹೋಗ್ಯವನಿ, ನಿಮ್ಮನ್ನ ನೋಡ್ಕೋಬೇಕಾಗುತ್ತೆ ಅಂತ ಹೇಳಿ ಆ ಮಿಟುಗ್ಲಾಡಿ ಮಾತು ಕಟ್ಕೊಂಡು. ಹಾ, ನಿಮ್ಮನ್ನ ನೋಡ್ಕೊಳ್ಳೋರು ಯಾರು ಇಲ್ವಲ್ಲ ಅಂತ ಹೇಳಿ ನನಗಂತೂ ದಿನ ಚಿಂತೆ ಕಾಡ್ತೈತೆ ಕಣಮ್ಮ. ಏನ್ ಮಾಡೋದು, ನನ್ನ ಕೈಯಾಗೆ ಏನು ಮಾಡಕ್ಕಾಗ್ತಾ ಇಲ್ಲ. ಹಾ, ನಾವು ಅಂದ್ರೆ ನಿನ್ಗೆ ಎಷ್ಟೊಂದು ಪ್ರೀತಿ ನಮ್ಮ ನೇತ್ರ. ಹಾ, ಅದ್ರಾಗುನು ಗಂಡ್ ಮಗ ಗಂಡ್ ಮಗ ಅಂತ ಹೇಳಿ ತಲೆ ಮೇಲೆ ಕೊತ್ಕೊಂಡು ಬೆಳೆಸಿದ್ದೆ ರಾಜನ್ನ. ಆದ್ರೆ ಇವತ್ತು ಅಪ್ಪಯ್ಯ ಅಮ್ಮನ ಕಷ್ಟ ಕೇಳಕ್ಕೆ ಅವನೇ ಇಲ್ಲ. ಆದ್ರೆ ನೀನು ಅಲ್ಲಿಂದ ಇಲ್ಲಿಗೆ ಓಡೋಡ್ ಬಂದಿದ್ಯಾ. ಹಾ, ನೋಡು, ನನಗೆ ಹಿಂಗ ಆಗಿರೋದು ನಿನಗೆ ಕನಸ್ನಾಗೆ ಬಂದೈತಿ. ಇಲ್ಲೇ ಗೊತ್ತಾಗ್ತೈತಿ ನಾವು ಅಂದ್ರೆ ನಿನ್ಗೆ ಎಷ್ಟು ಇಷ್ಟ ಅಂತಾರ. ಹಾ, ಮತ್ತೆ ಅವನಂತೂ ಬುದ್ಧಿ ಇಲ್ದನು ಅಣ್ಣಯ್ಯ, ಹೆಂಡತಿ ಮಾತು ಕಟ್ಕೊಂಡು ಬ್ಯಾರೆ ಹೋಗಿದ್ದಾನೆ. ಅಪ್ಪಯ್ಯ ಅಮ್ಮಯ್ಯಗೆ ಏನಾದ್ರೂ ಆಗ್ಲಿ ಹೇಳು, ಅವ್ರ ಸತ್ರು ಸಾಯ್ಲೇಳು, ಅವನಿಗೇನು ಚಿಂತೆ ಇಲ್ಲ. ಹಾ, ಅವನಂಗೆ ನನ್ನ ಮಾಡ್ಕೊಂಡಿದ್ಯೇನಮ್ಮ? ನಿನ್ ಮಾತು ಕೇಳ್ತಿದ್ರೆ ನನ್ಗಂತೂ ತುಂಬಾ ಸಂತೋಷ ಆಗ್ತೈತ್ ಕಣಮ್ಮ ನೇತ್ರಮ್ಮ. ಹಾ, ನೀನೇನೋ ಸಂತೋಷವಾಗಿದ್ಯಾ, ಆದ್ರೆ ನಾನು ಸಾವುಕಾರ ಮಗಳಾಗಿದ್ರು ಗಂಡನ ಮನೆಗೆ ಒಂಥರ ಭಿಕ್ಷುಕಿ ತರ ಇದ್ದೀನಿ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕೂಲಿ ಹೋಗ್ಕೊಂಡು ಎಮ್ಮೆ ಕಾತ್ಕೊಂಡ ಇದ್ದೀನಿ. ನನ್ನ ಕಷ್ಟ ಯಾರಿಗೆ ಹೇಳೋಣ? ಯಾಕಮ್ಮ ನೇತ್ರಮ್ಮ, ಯಾಕೆ ನೀನು ಚೆನ್ನಾಗಿಲ್ವ ಅಲ್ಲಿ ನಿನ್ ಗಂಡನ ಮನೆಗೆ? ನಿಮ್ಮಪ್ಪ ಟ್ಯಾಕ್ಟ್ರಿ ಕೊಡ್ಸವ್ರೆ ನಿನ್ ಗಂಡಗೆ, ಆ ಸಾಲ ಎಲ್ಲ ತೀರ್ತು ಅಂತ ಹೇಳ್ತಾ ಇದ್ದೆ. ಮತ್ತೆ ಯಾಕೆ, ಏನಾಯ್ತು, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಅಲ್ಲ, ಎಲ್ಲ ತೀರೈತಿ, ಆದ್ರೂ ಎಲ್ಲ ದುಡ್ಡು ಬಂದ್ರುನು ಇಷ್ಟು ಅಷ್ಟು ಬರುತ್ತೆ. ಆದ್ರೆ ನಿಮ್ಮಷ್ಟು ಅಲ್ವಲ್ಲಮ್ಮ. ನಿಮ್ಮಂಗೆ ನಮ್ ಗಂಡಾರ್ದು ಏನು ಆಸ್ತಿ ಇಲ್ವಲ್ಲ. ಹಾ, ಆಹಾ, ಅದಕ್ಕೆ ಏನ್ ಮಾಡೋಣಮ್ಮ, ನೀನೇ ಮೋಸ ಹೋಗಿ ಮದ್ವೆ ಆಗಿರೋದು ಸಾವುಕಾರ ಅಂತ ಹೇಳಿ. ಈಗ ನಾವೇನ್ ಮಾಡಕ್ಕಾಗುತ್ತೆ ಹೇಳು? ನಾವು ಆದಷ್ಟುನು ಆ ಕೈಲಾದ ಸಹಾಯ ಮಾಡ್ತಾ ಇದೀವಮ್ಮ. ಹಾ, ಅವಾಗ ಅವಾಗ ದುಡ್ಡುನು ಕೊಡ್ತೀವಿ, ನೀನ್ ಚೆನ್ನಾಗಿರ್ಲಿ ಅಂತಾನ. ನಿಮ್ಮಪ್ಪ ಟ್ಯಾಕ್ಟ್ರಿನೂ ಕೊಡ್ಸವ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಇದೇ ಒಳ್ಳೆ ಅವಕಾಶ. ಈ ಅವಕಾಶ ಬಿಟ್ಟರೆ ಮತ್ತೆ ಸಿಗಲ್ಲ. ಮನೆಯಾಗೆ ಹೆಂಗೂ ಯಾರೂ ಇಲ್ಲ. ಈಗಲೇ ಕೇಳ್ಬಿಡ್ತೀನಿ, ನಿಮ್ಮ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಮಾಡಿಸ್ರಿ, ನಾನೆಲ್ಲ ನಿಮ್ಮನ್ನ ನೋಡ್ಕೊಂತೀನಿ ಎಲ್ಲಾರ್ನೂ ಅಂತಾನ. ನೋಡೋಣ ಏನಂಬತ್ ನಮ್ಮ ಅಮ್ಮಯ್ಯ. ನಾನ್ ಕೇಳಿದ್ರೆ ಇಲ್ಲ ಅಂಬಲ್ಲ ನಮ್ಮ ಅಮ್ಮಯ್ಯ. ನನ್ನ ಹೆಸರಿಗೆ ಆಸ್ತಿ ಮಾಡ್ಸೇ ಮಾಡಿಸುತ್ತೆ. ನಮ್ಮ ಅಣ್ಣನ ಮ್ಯಾಗಳ ಸಿಟ್ಟಿಗೆ ನನಗೆ ಮಾಡಿಸುತ್ತೆ ಆಸ್ತಿನೆಲ್ಲ. ಹಾ, ಕಷ್ಟಕ್ಕಾಗ್ದಿರೋನು ಯಾವನ್ಗೆ ಯಾಕೆ ಬೇಕು ನಮ್ಮನೆ ಆಸ್ತಿ ಅಂತಾನ.
ನೇತ್ರಮ್ಮ, ನೇತ್ರಮ್ಮ, ಏನ್ ಯೋಚನೆ ಮಾಡ್ತಾ ಇದ್ಯಾ? ಹಾ, ಏನು ಇಲ್ಲ ಕಣಮ್ಮ. ಅದೇ ನೀನೇನೋ ಹೇಳ್ತಿದ್ದಲ್ಲ, ನಮ್ಮಿಂದ ಇನ್ನೇನ್ ಮಾಡಕ್ಕಾಗುತ್ತೆ ಅಂತನಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ನೀವು ಮನ್ಸ್ ಮಾಡಿದ್ರೆ ನಾನು ಸಾವುಕಾರಾಗಿ ಮಹಾರಾಣಿ ತರ ಇರ್ಬೋದು. ಆದ್ರೆ ನೀನು ಅಪ್ಪಯ್ಯನು ಮನ್ಸ್ ಮಾಡ್ಬೇಕು ಅಷ್ಟೇನೆ. ಹಾ, ಏನ್ ಹೇಳ್ತಾ ಇದೀಯಮ್ಮ? ನಾನು ನಿಮ್ಮ ಅಪ್ಪಯ್ಯ ಮನ್ಸ್ ಮಾಡಿದ್ರೆ ನೀವು ಸಾವುಕಾರ ಆಗ್ಬೋದಾ? ಅದೆಂಗೆ? ನನ್ಗೇನು ಅರ್ಥ ಆಗ್ತಿಲ್ಲಮ್ಮ. ಹಾ, ಅದೇನು ಅಂತ ಹೇಳು. ಅದೇನಿದ್ರು ಮಾಡ್ತೀವಿ ನಾವು. ಹಾ, ಅಲ್ಲ, ನಮ್ ಕಷ್ಟಕ್ಕೆ ನೀನ್ ಆಗ್ತೀಯ ಅಂದ್ಮೇಲೆ ನಿನಗೆ ಒಳ್ಳೇದಾಗುತ್ತೆ ಅಂತಂದ್ರೆ ನಾವ್ ಯಾಕೆ ಬೇಡ ಅಂಬನ ಹೇಳು. ಅದೇನು ಅಂತ ಹೇಳಮ್ಮ, ಏನ್ ಮಾಡ್ಬೇಕು ನಾವಿಬ್ರು? ಹಾ, ಯಾಕಮ್ಮ ಅತ್ಲಂಗ್ ನೋಡ್ತಾ ಇದೀಯ ಬಾಗ್ಲು ಕಡಿಕೆ? ಹಾ, ಅಲ್ಲಿ ಯಾರು ಇಲ್ಲ. ಅದೇನು ಅಂತ ಹೇಳು, ಏನ್ ಮಾಡ್ಬೇಕು ನಾನು ನಿಮ್ಮಪ್ಪ ಇನ್ನೂನು? ಏನು ಇಲ್ಲ, ಯಾರನ್ನ ಬರ್ತಾ ಇದಾರೇನೋ ಅಂತ ನೋಡ್ದೆ ಅಷ್ಟೇನೆ. ಹಾ, ಗುಲಾಬಿ ಇಲ್ಲ ಅಲ್ವೇ ಮನೆಯಾಗೆ? ಇಲ್ಲ ಕಣಮ್ಮ, ಅವಳು ಯಾತ ತರಕಂತ ಅಂಗಡಿಗೋ ಎಲ್ಗೋ ಹೋದ್ಲು ಅನ್ಸುತ್ತೆ. ಯಾಕಮ್ಮ ಅವಳು ಯಾಕೆ ಇವಾಗ? ಅಲ್ಲ, ಮನೆಯಾಗಿಲ್ವಾ ಅಂತ ಕೇಳಿದೆ ಅಷ್ಟೇ, ಅವಳೇನ್ ಬೇಕಾಗಿಲ್ಲ, ಅವಳು ಇಲ್ದೇ ಇರೋದೇ ಒಳ್ಳೇದು. ಹಾ, ಹ್ಞೂ ಸರಿ ಹೇಳಮ್ಮ, ಅದೇನ್ ಮಾಡ್ಬೇಕು ಅಂತನಾ? ಅದೇನು ಇಲ್ಲ ಕಣಮ್ಮ, ನಾನು ಹೇಳೋ ವಿಷಯ ಕೇಳಿ ನನ್ ಮೇಲ್ ರೇಗಾಡಲ್ಲ ತಾನೆ, ನನ್ ಮೇಲ್ ಸಿಟ್ ಮಾಡ್ಕಮಲ್ಲ ತಾನೆ ನೀನು? ಹಂಗಿದ್ರೆ ಹೇಳ್ತೀನಿ. ಅಲ್ಲ ಏನೇ ಅಮ್ಮಣಿ, ನಿನ್ ಮೇಲ್ ನಾನು ಯಾಕೆ ಸಿಟ್ ಮಾಡ್ಕೆಮನ? ಹಾ, ಅಲ್ಲ ನಮ್ ಕಷ್ಟಕ್ಕಾಗೋಳೆ ನೀನು, ನಿನಗೆ ಒಳ್ಳೇದಾಗುತ್ತೆ ಅಂತಂದ್ರೆ ನಾನು ಯಾಕೆ ಸಿಟ್ ಮಾಡ್ಕೆಮನ ಹೇಳು, ಅದೇನು ಅಂತ ಹೇಳಮ್ಮ. ಹಾ, ಅದು ಅದು ಏನು ಅಂದ್ರೆ, ಹೆಂಗೂನು ಇವಾಗ ಅಣ್ಣಯ್ಯ ನಿಮ್ಮನ್ನ ನೋಡ್ಕೊಂಡಿಲ್ಲ, ಅವನ್ಗುನು ಕೆಲಸ ಸಿಕ್ಕೈತಿ, ಹೆಂಡತಿ ಮಗಳನ್ನ ಕರ್ಕೊಂಡು ಬ್ಯಾರೆ ಇದ್ದಾನೆ. ಹಾ, ಅಲ್ಲ ನಿಮಗೆ ಮಗ ಇದ್ರೂನು ಸತ್ತಂಗ ಇದ್ದಾನೆ. ಹಂಗಿದ್ಮೇಲೆ ಈ ಆಸ್ತಿನೆಲ್ಲನ ನನ್ನ ಹೆಸರಿಗೆ ಮಾಡಿಸಿದ್ರೆ ನಾವು ಸಾವ್ಕಾರ ಆಗ್ತೀವಿ, ನಿಮ್ಮನ್ನು ನಾನು ನೋಡ್ಕೊಂಡಂಗಾಗುತ್ತೆ. ಹಾ ನೋಡು, ಯೋಚನೆ ಮಾಡಮ್ಮ, ಯೋಚನೆ ಮಾಡು. ಹಾ, ನನ್ನ ಹೆಸರಿಗೇನೆ ಆಸ್ತಿ ಬರ್ಕೊಡ್ರಿ, ನೀನು ಅಪ್ಪ ಏನು ಮಾತಾಡಿ. ಅಣ್ಣಯ್ಯ ಹೆಂಗೋದ್ರೂ ಬೇರೆ ಮಾಡ್ಕೊಂಡ ಇದ್ದಾನೆ, ಅವನು ಅಲ್ಲೇ ಇರ್ಲಿ ಹೇಳು. ಹಾ, ಅವ್ನಿಗೇನು ಕೊಡಕ್ ಹೋಗ್ಬೇಡ್ರಿ, ಅವಾಗ ಅವನಿಗೆ ಬುದ್ಧಿ ಬರುತ್ತೆ. ನನ್ನ ಹೆಸ್ರಿಗೆ ಮಾಡ್ಸಿದ್ರೆ ಸರಿಯಾಗಿ ಬುದ್ಧಿ ಕಲಿತಾರೆ ನಿನ್ ಮಗನು ಸೊಸೆನು. ಇದೇನಮ್ಮ ಹೇಳ್ತಾ ಇದ್ದೀನಿ ನೇತ್ರಮ್ಮ, ಆಸ್ತಿನೆಲ್ಲನ ನಿನ್ನ ಹೆಸ್ರಿಗೆ ಮಾಡಿಸ್ಬೇಕಾ? ಏನಮ್ಮ ನನಗೇನು ಅರ್ಥ ಆಗ್ತಾ ಇಲ್ಲ. ಅಲ್ಲ ನಿಮ್ಮ ಅಪ್ಪ ಏನಂಬುತ್ತೋ ಏನೋ. ಹೂನಮ್ಮ, ಹೆಣ್ಮಗಳಾದ್ರೆ ಆಸ್ತಿ ಕೊಡಬಾರ್ದು ಅಂತ ಏನಾದ್ರೂ ಐತಾ ಕಾನೂನು? ಏನು ಇಲ್ಲ ತಾನೆ, ನಿಮ್ಗೆ ಇಷ್ಟ ಬಂದಿರೋರ್ಗೆ ಕೊಡ್ಬೋದು ಆಸ್ತಿನ. ಹಾ, ನೀವು ಮನಸ್ಸು ಮಾಡ್ಬೇಕು ಅಷ್ಟೇನೆ. ಹಾ, ಆಸ್ತಿನ ಇಷ್ಟ ಬಂದವ್ರಿಗೆ ಕೊಡ್ಬೋದು ಅದು ಇದು ಅಂತ ಹೇಳ್ತಾ ಇದ್ದಾಳಲ್ಲ, ಯಾರಿಗೆ ಕೊಡ್ಬೇಕು? ಏನ್ ಹೇಳ್ತಾ ಇದ್ದಾಳೆ ನೇತ್ರ? ಓ, ಏನೋ ರಹಸ್ಯ ಐತಿ, ತಿಳ್ಕೊಬೇಕು ಇದನ್ನ. ಹಾ, ಯಾರೋ ಬಂದಂಗಾತು ನೋಡಮ್ಮ ನೇತ್ರಮ್ಮ, ಯಾರೋ ಗುಲಾಬಿ ಬಂದಿರ್ಬೇಕೇನೋ. ಇವಳ ಯಾವಾಗ ಬಂದ್ಲಪ್ಪ? ನನ್ನ ಮಾತೇನು ಕೇಳಿಸ್ಕೊಂಡಿಲ್ಲ ತಾನೇ? ಗುಲಾಬಿ, ನೀನ್ ಯಾವಾಗ್ಲೇ ಬಂದ್ ನಿಂತ್ಕೊಂಡೆ ಇಲ್ಲಿ? ಹಂಗ್ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬರ್ಬೇಕು ತಾನೇ, ಬಂದವಳು ಒಳಕ್ಕೆ. ನಾನು ಈಗಿನ ಬರ್ತಾ ಇದ್ದೀನಿ ನೇತ್ರಮ್ಮರೇ. ಅಯ್ಯ, ಒಳಕ್ಕೆ ತಾನೇ ಬರ್ತಾ ಇದ್ದೀನಿ. ಅಲ್ಲ, ನಾವು ಮಾತಾಡಿದ್ದೇನು ಕೇಳಿಸ್ಲಿಲ್ಲ ತಾನೇ ನಿನ್ಗೆ? ನೀವು ಮಾತಾಡಿದ್ದ? ಏನ್ ಮಾತಾಡ್ತಿದ್ರಿ? ನಾನಿನ್ನ ಇವಾಗ ಬಂದೆ ಅಮ್ಮೋರೆ. ಸದ್ಯ ಹೆಂಗೋ ಇವಳೇನು ಕೇಳಿಸ್ಕೊಂಡಿಲ್ಲ. ಹಾ, ಸರಿ ಆತು, ನೀನು ಅಂಗಡಿಗೆ ಹೋಗಿ ಏನಾದ್ರೂ ತಾಂಬ ಹೋಗು. ಆ, ಏನಾದ್ರೂ ತರ್ಬೇಕಾ? ಯಾಕೆ? ಯಾಕಾದ್ರೂ ಆಗ್ಲಿ, ಹೋಗ್ ತಾಂಬ ಹೋಗು. ಯಾಕಮ್ಮ ನೇತ್ರಮ್ಮ, ಏನ್ ತರ್ಬೇಕಾಗಿತ್ತು? ಅಮ್ಮರೇ, ಹೋಗ್ ತಾಂಬ ಅಂತಂದ್ರೆ ಏನ್ ತರ್ಲಿ? ಏನ್ ತರ್ಬೇಕು ಅಂತನಾದ್ರೂ ಹೇಳಿ, ತಂದ್ಕೊಡ್ತೀನಿ. ಏನ್ ಹೇಳೋದು, ಏನ್ ಹೇಳೋದು? ಅಡ್ಕೆಲೆ ತಾಂಬ ಹೋಗು ಅಂತ ಹೇಳ್ತೀನಿ. ಅದು ಒಂದ 5 ರೂಪಾಯ್ದು 10 ರೂಪಾಯ್ದು ಎಲೆ ಅಡಿಕೆ ತಾಂಬ ಹೋಗು, ನನಗೆ ಎಲೆ ಅಡಿಕೆ ಹಾಕಬೇಕು ಅನ್ನಿಸ್ತೈತಿ. ಹಾ, ಓಡೋಗ್ ಓಡೋಗು, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾ. ನಿಧಾನಕ್ಕೆ ಹೋಗ್ಬೇಕಾ? ಯಾಕೆ? ಯಾಕೆಂದ್ರೆ ಜೋರಾಗಿ ಹೋಗಿ ಆಮೇಲೆ ಎಲ್ಲಾದ್ರೂ ಎಡವಿ ಗಿಡವಿ ಬಿದ್ದೀಯಾ ಅಂತಾನ. ಹಾ, ನಿನ್ಗೆ ಏನು ಮನೆಯಾಗ ಏನು ಕೆಲಸ ಇಲ್ವಲ್ಲ, ಆರಾಮಾಗಿ ಹೋಗಿ ಅಲ್ಲಿ ಯಾರಾದ್ರೂ ಸಿಕ್ಕಿದ್ರೆ ಹೆಂಗಸರು ಮಾತಾಡ್ಸ್ಕೊಂಡು ನಿಧಾನಕ್ಕೆ ಬಾ. ಹಾ. ಆ, ಸರಿ ಆಯ್ತು. ಸರಿ, ದುಡ್ಡ ಆಮೇಲೆ ಕೊಡು ತಮ್ಮಯ್ಯ. ಹೋಗಿ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾ. ಹಾ, ಏನು ಅರ್ಜೆಂಟ್ ಏನು ಇಲ್ಲ, ಒಂದ್ ಗಂಟೆ ಆದ್ರೂ ಪರವಾಗಿಲ್ಲ. ಹಾ, ಹೋಗು ಹೋಗು. ಓಹೋ, ಕಾಳಮ್ಮರ ಹತ್ರ ಏನೋ ಆಸ್ತಿ ಪಾಸ್ತಿ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಆಸ್ತಿ ಬರಸ್ಕಮಕ್ಕೆ ಏನೋ ಮಾತಾಡಕ್ ಬಂದಿರ್ಬೇಕೇನೋ, ಅದಕ್ಕೆ ನನ್ನ ಎಲೆ ಅಡಿಕೆ ತಾಂಬರೋಗು ಅಂತೇಳಿ ಕಳಿಸ್ತಾ ಇದ್ದಾರೆ. ಹಾ, ಹೋಗಿ ಜಲ್ದು ಗುಲಾಬಿ. ಸದ್ಯ ಹೆಂಗು ತಲುಪ್ತ ಈ ಪೀಡೆ. ಹಾ, ಇವಳು ಇದ್ದಿದ್ರೆ ಸರಿಯಾಗಿ ಮಾತಾಡಕ್ಕೆ ಆಗ್ತಿರ್ಲಿಲ್ಲ. ಏನು ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಕೇಳಿಸ್ಕೊಂಡಿದ್ರೆ ನಮ್ಮ ಅಣ್ಣನಿಗೂ ಆ ಮಲ್ಲಿಗೂ ಹೋಗಿ ಚುಚ್ಚು ಬಿಡಾಳು. ಹಾ, ನಾನು ಬಚಾವಾದೆ. ಯಾರಿಗೂ ಗೊತ್ತಾಗದಂಗೆ ಒಳೊಳಗೆ ಮಾಡಿಸ್ಕೊಂಡ್ಬಿಡ್ಬೇಕು. ಹಾ, ಅವನಿಗೆ ಆ ಒಂದ್ ಬಿಡುಗಾಸುನು ಸಿಗ್ಬಾರ್ದು ಈ ಮನೆಯಿಂದ. ಹಂಗ್ ಮಾಡ್ತೀನಿ ಇರು. ಯಮ್ಮ, ನಾನು ಹೇಳಿದ್ದು ಸರಿ ತಾನೇ? ಹಾ, ಸರಿನೋ ತಪ್ಪೋ ನನ್ಗೆ ಏನು ಗೊತ್ತಾಗ್ತಾ ಇಲ್ಲ ಕಣಮ್ಮ ನೇತ್ರಮ್ಮ. ನಿಮ್ಮ ಅಪ್ಪ ಬರ್ಲಿ ಇರು, ಮಾತಾಡೋಣ ಈ ವಿಷಯದ ಬಗ್ಗೆ. ಹಾ, ನಾನೊಬ್ಳೆ ನಿರ್ಧಾರ ಮಾಡಕ್ಕಾಗಲ್ವಲ್ಲಮ್ಮ. ನಿಮ್ಮ ಅಪ್ಪನ ಹೆಸರಿನಾಗೆ ಇರೋದು ಆಸ್ತಿ ಎಲ್ಲನ. ಹಾ ಅಮ್ಮ, ನೀನ್ ಒಪ್ಕೊ ಮೊದ್ಲು. ನೀನ್ ಒಪ್ಕೊಂಡ್ರೆ ಅಪ್ಪಯ್ಯನು ಒಪ್ಕೊಂಬತ್ತೆ ನಿನ್ ಮಾತಿಗೆ. ಆ ಎದುರಾಡಲ್ಲ ಅಪ್ಪಯ್ಯ, ಹ್ಞೂ ಅಂತ ನಾವು ಒಪ್ಕೊಂಬತ್ತೆ. ಹೆಂಗಿದ್ರು ಅಣ್ಣ ಏನ್ ನಿಮ್ ಕಷ್ಟಕ್ಕೇನ್ ಆಗ್ತಿಲ್ವಲ್ಲ? ಹಾ, ಹಂಗಿದ್ಮೇಲೆ ಅವನಿಗೆ ಯಾಕೆ ಕೊಡ್ಬೇಕು ಆಸ್ತಿನ? ನಿಮ್ಮನ್ನೆಲ್ಲ ನಾನೇ ನೋಡ್ಕೊಂತೀನಿ. ನಿನ್ನು, ಅಪ್ಪಯ್ಯನು, ಆ ಅಜ್ಜಿನು, ಪದ್ದುನು ಎಲ್ಲಾರನ್ನೂ ನೋಡ್ಕೊಂತೀನಿ ನಾನು. ಯಾರನ್ನೂ ಕೈ ಬಿಡಲ್ಲ ನಾನು. ಆಸ್ತಿ ಬಂದ ತಕ್ಷಣ ನಾನೇನೇನು ಯಾರನ್ನೂ ಕೈ ಬಿಟ್ಟು ಹೋಗ ಅಂತಾಳಲ್ಲ ಅಣ್ಣ ನಂಗೆ. ಹಾ, ನಾನು ಎಲ್ಲಾರನ್ನೂ ನೋಡ್ಕೊಂತೀನಿ ಕಣಮ್ಮ, ನನ್ ಮೇಲೆ ನಂಬಿಕೆ ಇಡ್ರಿ. ಅಲ್ಲ, ನನ್ಗೇನೋ ನಂಬಿಕೆ ಐತಮ್ಮ, ನೀನೇ ಕಷ್ಟಕ್ಕಾಗೋದು ಅಂತಾನ. ನಿಮ್ಮ ಅಪ್ಪಯ್ಯ ಜೈಲ್ನಾಗಿದ್ದಾಗ್ಲೂ ಆವಾಗ್ಲೂ ಬಂದು ನಿಮ್ಮ ಅಪ್ಪನ ಬಿಡಿಸ್ಕೊಂಡ್ ಬಂದೆ. ಆಮೇಲೆ ನನಗೆ ಕಷ್ಟ, ನನಗೆ ಸೊಂಟ ಪಂಟ ಆಗದೆ ಇದ್ದಾಗ ಅವಾಗ ಬಂದು ನೋಡ್ಕೊಂಡೇ ಇದೆಯಾ. ಈಗ್ಲೂ ಆ ನೋಡು, ನಾವು ಹೇಳ್ ಕಳ್ಸೇ ಇಲ್ಲ. ನನಗೆ ಹಿಂಗೆ ಮಚ್ಚೆ ಪಚ್ಚೆ ಆಗಿರೋದು, ದೆವ್ವದ ಕಾಟ ಶುರುವಾಗಿರೋದ ನೀನೇ ಅರ್ಥ ಮಾಡ್ಕೊಂಡು ಬಂದಿದ್ಯಾ ಅಂದ್ಮೇಲೆ ನೀನೇ ಮತ್ತೀಗ ನಮಗೆ ಕಷ್ಟಕ್ಕಾಗೋಳು, ಅವನೇನಾಗಲ್ಲ ರಾಜ. ಹಾ, ಹೆಂಗೋ ಸದ್ಯ ನಿನ್ಗಾದ್ರೂ ಅರ್ಥ ಆಯ್ತಲ್ಲ ನನ್ ಬೆಲೆ ಏನು ಅಂತಾನ. ಹಾ ಸರಿ, ಅಪ್ಪಯ್ಯನ ಹತ್ರ ಮಾತಾಡಿ ಆಸ್ತಿನೆಲ್ಲ ಆದಷ್ಟು ಬೇಗ ನನ್ನ ಹೆಸ್ರಿಗೆ ಬರ್ಕೊಡಂಗ್ ಮಾಡು. ಹಾ, ಹ್ಞೂ ಸರಿ ಅಮ್ಮ, ಮಾತಾಡೋಣ. ನಿಮ್ಮ ಅಪ್ಪ ಬರ್ಲಿ ಇರು, ಎಲ್ಗೋ ಹೋಗೈತಿ, ಮಾತಾಡೋಣ ಕುತ್ಕೊಂಡು. ಸರಿ ಸರಿ ಆಯ್ತು. ಈ ವಿಷಯ ಯಾರಿಗೂ ಗೊತ್ತಾಗದ್ ಬೇಡ. ಆ ಗುಲಾಬಿ ಇದ್ದಾಗ್ಲೂ ಅಷ್ಟೇನೆ, ಈ ವಿಷಯದ ಬಗ್ಗೆ ಮಾತಾಡ್ಬೇಡ ಗುಲಾಬಿ ಎದ್ರಿಗೆ. ಅವಳ ಆಮೇಲೆ ಹೋಗಿ ಅಲ್ಲಿ ಚುಚ್ಚು ಬಿಡ್ತಾಳೆ. ಹ್ಞೂ ಸರಿ ಅಮ್ಮ, ನೀನು ಹೇಳ್ದಂಗೆ ಆಗ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.